ಕೂಡ ಮೇಡೆಗಾರ ವಕೀಲರು ಇಲ್ಲಿದ್ದಾರೆ. ಹೋದ್ರ ಇವತ್ತು ನನ್ಗೆ ಗೊತ್ತದೆ, ನಾನು ಬಹಳಷ್ಟು ಕಷ್ಟಪಟ್ಟು ಈ ಮೂರು ಗೋಣಸ್ಗಿ, ಕಳಕವಟಗಿ ಮತ್ತು ಅಳಿನಾಳ ಈ ಮೂರು ಊರಿಗೆ ನೀರು ಹೋಗ್ಬೇಕು ಅಂತೇಳಿ ಕಾಂಟ್ರಾಕ್ಟರ್ ಜಬರಿಶ್ ಬಿಬರಿಶ್ ಫ್ಲೈಓವರ್ ಏನಾಗಿತ್ತಲ್ಲ ಉಳಿದಿತ್ತಲ್ಲ ಅದು ಅದೆಲ್ಲವನ್ನು ಕೂಡ ಮಾಡಿಕೊಟ್ಟು ಈ ಸಲ ಸೂಚನೆ ಕೊಟ್ಟಿದ್ದೆ. ಒಟ್ಟಲ್ಲಿ ಇವತ್ತು ಸಹ ಈ ಗೋಣಸ್ಗಿ ಮತ್ತು ಈ ಊರಿಗೂ ನೀರು ಹರಿಬೇಕು ಅಂತ ಹೇಳಿ. ಆದ್ರೆ ದುರ್ದೈವಶಾತ್ ಅಲ್ಲಿ ಏನು ಪಂಪ್ ಹೌಸ್ ಚಾಲು ಆಗ್ತೈತಲ್ಲ, ಅಲ್ಲಿ ಗೊತ್ತೈತಲ್ಲ, ಅಲ್ಲಿ ಸ್ವಲ್ಪ ಗದ್ದಲ ಮಾಡಿ ಇವತ್ತು ದಿವಸ ಅದನ್ನ ಮೋಟರ್ನ ನಾವು ಬೇಗ ಬಂದ್ ಮಾಡ್ಬೇಕಾದ ಪರಿಸ್ಥಿತಿ ಬಂತು. ಇನ್ನೊಂದು ವಾರ, 5 ದಿವಸ ಒಂದು ವಾರ ಆಗಿದ್ರೆ ಬಹುಶಃ ನಿಮ್ಗೆಲ್ಲರೂ ಕೂಡ ನೀರು ಆಗ್ತಿತ್ತು. ಅದನ್ನು ಈಗಾಗಲೇ ನಮ್ಮ ಇಂಜಿನಿಯರ್ ಅವರು ಹೇಳಿದಾರೆ, ಮುಂದಿನ ಸಲ ಇಲ್ಲಿಂದ ಟೇಲ್ ಎಂಡ್ನಿಂದ ಪ್ರಾರಂಭ ಮಾಡಿ ಆಮೇಲೆ ಬೇರೆಯವ್ರಿಗೆ ನೀರು ಕೊಡುತ್ತೆ ಕೆಲಸ ಮಾಡೋಣ. ಮತ್ತೆ ಈ ಮಧ್ಯ ಮೇಡೆಗಾರ್ ವಕೀಲರು ಒಂದು ಪ್ರಸ್ತಾವನೆ ಹೇಳಿದ್ದಾರೆ. ವರನ್ಕುಡಿ ಕೆರೆಗೆ ನೀವು ಅದನ್ನ ರಿಸರ್ವರ್ ಮಾಡಿಕೊಂಡು ಅಲ್ಲಿಂದ ತಂದು ಬಿಜ್ಜರಗಿ ಸಾಲಿ ಅಂತ ನೀರು ಬಿಟ್ರೆ ಗ್ರಾವಿಟಿ ಮ್ಯಾಗ ಇವತ್ತು ದಿವಸ ನೀರು ಬರ್ತೈತೆ ಅಂತೇಳಿ ಅದನ್ನು ಕೂಡ ನಾವು ತಾವು ಅದನ್ನ ಹೋಗಿ ಭೇಟಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ರಿ, ನೋಡ್ರಿ, ಅದನ್ನು ಕೂಡ ಚೆಕ್ ಮಾಡ್ರಿ. ಮತ್ತು ಇನ್ನೊಂದು ಕೆಲವೊಂದು ಏಕ ಜಮೀನುಗಳಿಗೆ ಹೊಲಬಲ್ ಬಾಲ್ ಉಳ್ದಂತ ಹೇಳಿದಾರೆ ಪಾಪ ಅವರು, ಅವೆಲ್ಲನೂ ಕೂಡ ಎರಡನ್ನೂ ಚೆಕ್ ಮಾಡಿ ನಾನು ತಿಳಿಸ್ರಿ. ಅದು ಫಿಸಿಬಿಲಿಟಿ ಸ್ಟಡಿ ಮಾಡಿಕೊಂಡು ಫಿಸಿಬಲ್ ಹಾಕಿತ್ತಂದ್ರೆ ಅದಕ್ಕೆ ಏನಾದರೂ ಗ್ರಾಂಟ್ಸ್ ಹೋಗಿಸಿ ಎಷ್ಟು ಖರ್ಚಾಕತಿ ಎಲ್ಲ ಇದು ಮಾಡ್ರಿ, ಅದನ್ನು ಕೂಡ ಪರಿಗಣಿಸುವಂತ ಕೆಲಸ ಮಾಡೋಣ ಅನ್ನೋ ಮಾತನ್ನ ಸಂದರ್ಭ ಹೇಳಬೇಸಿ. ಇದ್ರ ಜೊತೆಗೆ ಗೋಣಸ್ಗಿ ಈ ಭಾಗ ನೀವು ಬಹಳ ದಂಡಿದಾಗ ಅದೀರಿ. ಈಗಾಗಲೇ ಯಾಕೂಬ್ ಜತ್ತಿ ಹೇಳೋದಂಗೆ ನೀವು ಅರ್ಧ ಜಮೀನು ಮಹಾರಾಷ್ಟ್ರದಾಗ ಅದಾವ ಅಂತ ಹೇಳಿ. ವಿದ್ಯುತ್ ಶಕ್ತಿ ತೊಂದರೆನೂ ಭಾಳ ಐತಿ. ಈಗ 110 kV station ಒಂದು ಸ್ಯಾಂಕ್ಷನ್ ಮಾಡಿದ್ವಿ ಇಲ್ಲಿ. ದೇಶ್ಮುಖ್ ಇಲ್ಲೇ ಅದಾರ. 110 kV station tender ಈಗ ಆಗಿ ಒಂದು ವರ್ಕ್ ಆರ್ಡರ್ ಕೊಟ್ಟೆ, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಡ್ಬೇಕಿನ್ನ. ಇಲ್ಲಿ 110 33 kV station ಅಲ್ಲ, 110 kV station ನಿಮ್ಗೆ ವಿದ್ಯುತ್ ಶಕ್ತಿ ಇದಕ್ಕೆ ಒಂದು ಸ್ಯಾಂಕ್ಷನ್ ಮಾಡಿದ್ವಿ. ಎಷ್ಟು ಕೋಟಿ ಹಾಕತ್ತದ ಒಟ್ಟು ಸ್ಟೇಷನ್ಗೆ? ಒಂದು ಸುಮಾರು 11-12 ಕೋಟಿ ರೂಪಾಯಿ ಸ್ಟೇಷನ್ ಅದು. 33 kV ಅಲ್ಲ, 1110 kV. ಅದನ್ನು ಕೂಡ ಆಗ್ತೈತಿ. ಇದ್ ಬಿಡ್ರಿ, ಅವೆಲ್ಲ ದೇವಸ್ಥಾನ ಕೊಟ್ಟದ್ದು ಬಿಟ್ಟದ್ದು ಅವೆಲ್ಲ ಇಟ್ಕೋ ಸಂತೋಷ, ಅವೆಲ್ಲ ಕೊಡೋ ದೇವಸ್ಥಾನ ದುಡ್ಡು ಎಲ್ಲ.
ಆಯ್ತಪ್ಪ, ದೇವ್ರು ನಮ್ಗೆ ಕೊಟ್ರೆ ನಾವು ನಿಮ್ಗೆ ಕೊಟ್ಟಿದ್ದೀವಿ. ದೇವ್ರು ಕೊಡೋಷ್ಟು ದೊಡ್ಡವ್ರು ಯಾರು? ದೇವ್ರು ಕೊಡೋಷ್ಟ ದೊಡ್ಡವರು ನಾನು ಅಲ್ಲ, ನೀವು ಅಲ್ಲ.
ಸಾಹೇಬ್ರ ಇನ್ನಟ್ ಮ್ಯಾಲ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾಕತಿ. ಏನ್ ಮಾಡ್ತೀರಿ ನೀವು? ಇಲ್ಲ, ಸಾಹೇಬ್ರ ಮುಖ್ಯಮಂತ್ರಿ ಮಾಡೋದಾದ್ರೆ ಇಲ್ಲಿ ಕಲ್ಯಾಣ ಮಂಟಪ ಬೇಕಾಗ್ತದೆ.
ಅದು ಇರ್ಲಿ, ಅದು ಅವಾಗಿದ್ದೈತೆ ಅದು.
ಸಾಹೇಬ್ರ ಮಾಡಿ ಸರ್.
ಇವತ್ತು ತಮ್ಗೆ ಗೊತ್ತದ, ಈಗಾಗಲೇ ಯಾಕೂಬ್ ಜತ್ತಿಯವರು ಮಾತನಾಡಿದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ 5 ಬಾರಿ ನಮ್ಮ ತಂದೆಯವ್ರನ್ನ, 4 ಬಾರಿ, ಒಂದ್ಸಲ ಸಿಟಿದಿಂದ ಆಗಿದ್ರು, 4 ಬಾರಿ ಇಲ್ಲಿಂದ, ಒಂದ್ಸಲ ಶಗುನ್ ಸ್ಲೀಪ್ ಆಗಿದ್ರು, ಈ ಕಡೆ ಹೆಂಗಂದ್ರೆ 3 ಆಗಿದ್ರು. ನನಗ ಇವತ್ತು 6 ಬಾರಿ ಇವತ್ತು ದಿವಸ ನೀವು ಆರಿಸಿ ಕಳಿಸಿದ್ರಿ. ನಿಮ್ಮ ಉಪಕಾರ ನನ್ನ ಬಹಳಷ್ಟಿತ್ತು. ಎಲ್ಲಿ ಹೋದ್ರು ಕೂಡ bijapur ಅಂದ್ಮೇಲೆ ಮನೆ ಹೆಣ್ಣು ಕೊಡ್ತಿದ್ದಿಲ್ಲ. Bijapur ಅಂದ್ರೆ ವಾರಕ್ಕೊಮ್ಮೆ ಕುಡಿಯಾಕ ನೀರು ಬರ್ತಾವಲ್ಲಿ ಅಂತೇಳಿ ಸಿಟ್ಯಾಗ ನಿಮ್ದು ಹಳ್ಳ್ಯಾಗ್ದು ಬಿಡ್ರಿ. ರೈತರ ಪಾಳೆನೂ ಹಂಗೆ ಆಗಿತ್ತು. ಎಲ್ಲಾರು ಏನು ಮಾಡಿದ್ರು ಯುವಕರು ಬರುವುದು, ನಮ್ಮ ಕಡೆ ಬರುವುದು, BLD ಸಂಸ್ಥೆಯಾಗ ಒಂದು ಅಟೆಂಡರ್ ಮಾಡ್ರಿ ಅಥವಾ ಒಂದು ಕ್ಲಾರ್ಕರಿ ಮಾಡ್ರಿ. ಒಂದು ಉದಾಹರಣೆ ಕೊಡ್ತೀನಿ, ನಮ್ಮ ಬಾಬು ಸಾವ್ಕಾರ ಮೇತ್ರಿ ಅವರು 80 ಎಕರೆ ದೊಡ್ಡ ಸಾವ್ಕಾರ, ಅವರು ತಡವರ್ಗ ಸಾವ್ಕಾರ, 80 ಎಕರೆ ಭೂಮಿ ನಮ್ಮ ಮಗಗೆ ನೌಕರಿ ತಗೋರಿ ಅಂದ್ರು. ನಾನು ಸಾವ್ಕಾರ, ಈ 80 ಎಕರೆ ಭೂಮಿ ಐತಿ ಮರ, ನೌಕರಿ ತಗೋದ್ರೆ ಏನ್ ಬೇಕು ಅದು ಅಂತೇಳಿ. ಮಾಸ್ತರ್ ಕೇಳಿ, ಹೈಸ್ಕೂಲ್ ಮಾಸ್ತರ ಇದು ಅಂತ ಹೇಳಿ, ಆ 80 ಎಕರೆ ನಿಮಗೆ ಕೊಡ್ತೀನಿ ತಗೋರಿ, ನನಗೆ ನೌಕರಿ ಕೊಡ್ರಿ ಅಂದ್ರು ಬೇಡಿ. ಆದ್ರೆ ಅದು ಭೂಮಿದಾಗ ನೀರು ಇದ್ದಿದ್ದಿಲ್ಲ. ನೀರಿಲ್ಲ ಬಂದಾಗ ಭೂಮಿಗೆ ಮಳೆ ಆಶ್ರಿತ ಕೃಷಿ ಮಾಡೋದು ಬಹಳ ಕಷ್ಟ ಐತಿ. ಮಳೆ ಮ್ಯಾಗ ಅವಲಂಬಿತಾಗಿ ಕೃಷಿ ಮಾಡೋದು ಎಷ್ಟೋ ಸಲ ಏನಾಗದಂದ್ರೆ ನೀವು ಹಾಕಿದ ಬೀಜ ಗೊಬ್ಬರನೂ ನಿಮ್ಗೆ ವಾಪಸ್ ಬರಲ್ಲ. ಹೀಗಾಗಿ ಒಂದು ಸಂದರ್ಭ ಸಿಕ್ತು ನಮ್ಗೆ. ನೀರಾವರಿ ಮಂತ್ರಿ ಆದ ನಿಮ್ಮ ಆಶೀರ್ವಾದದಿಂದ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನನಗೊಂದು ದಿವಸ ಮಾರ್ಗದರ್ಶನ ಮಾಡಿದ್ರು. ಅವ್ರು ನೀರಾವರಿ ಮಂತ್ರಿ ಆದ್ರೆ ನನ್ಗೆ ಕರೆದ್ರು. ಕರೆದು MB ಪಾಟೀಲ್ರ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಅಂತ ಹೇಳಿದ್ರು. ನೀರಾವರಿ ಖಾತೆ ನಮಗ ಸಿಕ್ಕಿದ್ದು ಬಹಳಷ್ಟು ಖುಷಿ ನಮ್ಮ ಜಿಲ್ಲಾ ಜನರಿಗೆ. ಯಾಕೆ ನಮ್ಗೆ ನೀರು ಬೇಕಾಗ್ಯದ, ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ. ಈ ಭೂಮಿಗೆ ಒಂದು ಬೊಕ್ಷಿ ನೀರು ಕೊಡ್ರಿ ನೀವು ಅಂತ ಹೇಳಿದ್ರು. ಎಷ್ಟು ಒಂದು ಬೊಕ್ಷಿ ನೀರು ಕೊಡ್ರಿ, ಇದು ಅಮೆರಿಕಾದ ಕ್ಯಾಲಿಫೋರ್ನಿಯಾ ಮೀರಿಸ್ತದ ಅಂತ ಹೇಳಿ.
ಏ ಸುಮ್ ಕುಡಿತೀರಿ ಹುಡುಗರು, ನಿಮ್ ಟೀಚರ್ ಅಂತ ಕುಡ್ಸು, ನಾನು ಅಲ್ಲಿ ಸಾಲಿ ಮಾಸ್ತರ್ ಕಂತ ಕುಡ್ಸುನು, ಗಪ್ ಕುಂಡ್ರ ಅವ್ರಿಂದ ಸುಮ್ ಗಪ್ ಕುಡಿರ್ತೀರ ಇಲ್ಲ? ಅವ್ರು ಹೇಳಿದ್ರು 5 ವರ್ಷ ನೀವು ಏನು ಮಾಡ್ತಕ್ಕದ್ದಲ್ಲ, 12 ತಾಸು ನೀವು ಬರೇ ನೀರಾವರಿ ಕೆಲಸ ಮಾಡೋದು. ನಿಮ್ಮ ಕ್ಷೇತ್ರದಾಗ ಮದುವೆ ಬರ್ತಾವ, ಯಾರೋ ತಿರ್ಕೊಂಡಿರ್ತಾರ, ಯಾವುದೋ ಜಾತ್ರೆ ಬರ್ತದ, ಯಾವುದೋ ಸ್ವಾಮಿಗಳು ಇದು ಕರೀತಾರ, ನಾ ಕರೆದ್ರು ಬರ್ಬೇಡ್ರಿ ಅಂತ ಹೇಳಿ. ನಿಮ್ಮ ಮತಕ್ಷೇತ್ರ ಜನ ನಿಮ್ಗೆ ತಪ್ಪು ತಿಳ್ಕೊಬೋದು ಅಂತ ಹೇಳಿ, ಪರಿಣಾಮ ಬೇರೆನೂ ಆಗ್ಬೋದು ಅಂತ ಹೇಳಿ, ಅಂದ್ರೆ ನೀವು ಸೋಲಬಹುದು ಅಲ್ಲ, ಹೇಳ್ತೀನಿ ಪರಿಣಾಮ ಹೇಳ್ತೀನಿ ಬಿಡಿ. ಆದ್ರೆ ಹೇಳ್ತೀನಿ, ಇವತ್ತು ಆ 5 ವರ್ಷ ನೀವು ನೀರಾವರಿ ಸಲುವಾಗಿ ಪ್ರಯತ್ನ ಮಾಡ್ರಿ, ಇದಕ್ಕೆ ಮುಂದೊಂದು ದಿವಸ ಪಶ್ಚಾತ್ತಾಪ ಪಡ್ತೀರಿ. ಇನ್ನೂ ಒಂದು ವರ್ಷ ಇತ್ತಂದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೂ ಒಂದು ತಿಂಗಳಿದ್ರೆ, ಇನ್ನೂ ಒಂದು ತಿಂಗಳಿದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ವಾರದ್ರ ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ದಿವಸ ಇದ್ರೆ ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ತಾಸಿದ್ರೆ ನೀರಾವರಿ ಮಾಡ್ತಿದ್ದೆ. ಆ ಒಂದು ವರ್ಷ, ಒಂದು ತಿಂಗಳ, ಒಂದು ವಾರ, ಒಂದು ದಿವಸ, ಒಂದು ತಾಸು ನಿಮ್ಮ ಕೈಯಾಗಿರಂಗಿಲ್ಲ. ಪಶ್ಚಾತ್ತಾಪ ಪಡಬೇಡ್ರಿ, ಪರಿಣಾಮ ಬೇಕಾದಾಗ್ಲಿ ಇವತ್ತು ಮಾಡ್ರಿ ಅಂತ ಹೇಳಿ. ಅಷ್ಟೇ ಅಲ್ಲ, ಅವ್ರು ಹೇಳಿ ಬೇರೆ ಸಂಸ್ಥೆ ಹೋಗಿ ಜಿಕೆ ಪಾಡ್ರೆ ಹೇಳಿ ಹಚ್ಚಿರಿ ಕೆಲಸ ಹಚ್ಚಿ, ಅಲ್ಲಿ ನೀವು ಹೋಗಕ್ ಹೋಗ್ಬೇಡ್ರಿ. ಮನ್ಯಾಗೂ ಸ್ವಲ್ಪ ಹೆಂಡತಿ ಮಕ್ಕಳು ಸ್ವಲ್ಪ ಹೇಳ್ಕೋಬೇಕಾಕತಿ, ಇದು ಮಾಡ್ರಿ ಅಂತ. 5 ವರ್ಷ ಇದು ನಿಮ್ಗೆ ಯಾಕೂಬ್ ಜೊತೆ ಹೇಳಿದಲ್ಲ, ಸ್ವಲ್ಪ ಅಕ್ಕಿ ಪಕ್ಕ ತಪ್ಪು ಹೇಳಿದವ ಯಾಕೂಬ. ಇದು ನಮ್ದು ಏನಾಗೈತೆ ಅಂದ್ರೆ ಮುಳವಾಡ ನೀರಾವರಿಯಾಗ ನಮ್ದು ಮೂಲತಃ 560 590 ಮೀಟರ್ ತನಕ ಇತ್ತು. ಮುಂದೆ ಅದನ್ನ ಮಾರ್ಪಾಡಿ ಮಾಡಿ ನಾನೇ ಅದನ್ನ 640 ತನಕ ಮಾಡಿದ್ದೆ. 1.5 ಲಕ್ಷ ಎಕರೆ ಜಾಸ್ತಿ ಮಾಡಿಸಿದ್ನಿ bijapur ಜಿಲ್ಲಾಕ್ಕೆ. ಅದಾದ್ರೂ ಕೂಡ ನಾವು ಬರ್ತಿದ್ವಿ ಮುಳವಾಡಿ ನೀರಾವರಿ. ನೀವೆಲ್ಲ ಬಬಲೇಶ್ವರದವ್ರು ಬರ್ತಿರ್ಲಿಲ್ಲ. 640 ಮಾಡಿದಾಗ ಅವ್ರು ನಮ್ಮ ಮೀಟರ್ ಮಾಡಿದಾಗ ಬಬಲೇಶ್ವರದವ್ರು ಬಂದು ಬಬಲೇಶ್ವರ ಕೂಡ ಇದ್ದಿದ್ದಿಲ್ಲ. ಸುಳ್ಳೆ ಕಾಕಣಿಕೆ ಅವರು, ಅಡವಿ ಸಂಗಾಪುರದವ್ರು ಹಿಂಗೆ ಹಸಿರು ಶಾಲ ಹಾಕೊಂಡು ಅಡ್ಡಾಡ್ತಿದ್ರು. ಮುಳವಾಡಿ ಹತ್ತು ನೀರಾವರಿ, ಮುಳವಾಡಿ ಹತ್ತು ನಾಲ್ಕಂದವರು ಎಲ್ಲ ಅವ್ರು ಮುಳವಾಡಿ ಹತ್ತು ನೀರಾವರಿಗೆ ಇದ್ದಿದ್ದಿಲ್ಲ ಅವರು. ಪ್ರಯತ್ನ ಗೊತ್ತು ಇದ್ದಿಲ್ಲ ಪಾಪ. ನಿಮ್ದಂತರೂ ಗುಡ್ಡ 640ಕ್ಕೆ ಮುಳವಾಡಿ ಹತ್ತು ನೀರು ಮುಗೀತದ ಅಂದಾಗ ನಿಮ್ದು 680, 80, 82, 85. ಇಲ್ಲಿ ಯಾರ ನೀರು ಕೊಡ್ಬೇಕಂದ್ರೆ ದೇವ್ರು ಬಿಟ್ಟು ಬೇರೆ ಯಾರು ಕೊಡಕ್ ಸಾಧ್ಯ ಇಲ್ಲ, ಅಸಾಧ್ಯ. ಅದಕ್ಕೆ ಗುಡ್ಡದಾಗಿದ್ದೀವಿ ನಾವು. ಆಲ್ಮಟ್ಟಿ ಇದರಿಂದ ನಾವು ನದಿದಿಂದ ಆಟ ಎತ್ತರ ಅದೀವಿ. ಅದೇನೋ ಒಂದ ನಮ್ದು ಹುಂತನ ಮಾಡ್ಬೇಕು ಅಂತ ಚೆನ್ನಾಗಿತ್ತು. ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು, ಈ ಭೂಮಿಗೆ ಒಂದು ಬಕ್ಷಿ ನೀರು ಕೊಡ್ರಿ. ಮತ್ ನಮಗೂ ಕೇಳಿ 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 ಸಾಕಾಗಿ ಹೋಗಿತ್ತು. ವಿಜಯಪುರ ಜಿಲ್ಲೆ ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ, ಕೆಲಸ Bijapur ಜಿಲ್ಲೆ ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಆದರೂ ಕೂಡ ನಾವು ಹೃದಯ ಶ್ರೀಮಂತರು. ಇಂದಿರಾ ಗಾಂಧಿ ಅವ್ರನ್ನ ನಿಜಲಿಂಗಪ್ಪನವ್ರು ಬಂಗಾರ ತೂಗಿ ಅಂತೇಳಿ ಎಲ್ಲ ಕಡೆ ಮಾತಾಡ್ಕೊತ ಹೋಗುದು ಒಂದೇ ಆಗೈತೆ. ಪ್ರವಚನದಾಗ ನಿಮ್ಮ ಸ್ವಾಮಿಗಳು ಅದೇ ಹೇಳ್ತಿದ್ರು, ರಾಜಕಾರಣಿಗಳು ಅದೇ ಹೇಳ್ತಿದ್ರು. ಆ ಇತಿಹಾಸವನ್ನು ಅಳಿಸಿ ಹಾಕ್ಬೇಕು. ಈ ಮೈಸಾಳ ಯೋಜನೆ ಹೇಳಿದ್ರಲ್ಲ ನಮ್ಮ ಯಾಕೂಬ್ ಜತ್ತಿ ಅವ್ರು, 40 ವರ್ಷ ಆಯ್ತು ಅದು. ಅದು ಎಷ್ಟು ಕೋಟಿ ಐತೆ ನನಗೆ ಗೊತ್ತಿಲ್ಲ, 150 ಇಲ್ಲ ಸಾವಿರಾರು ಕೋಟಿ ಇರ್ಬೇಕು ಅದನ್ನು. ಈಗ 150 ಕೋಟಿ ದೊಡ್ಡದಲ್ಲ ಅದು. ಕೆನಲ್ 150 ಕೋಟಿ ರೂಪಾಯಿ ಆಗ್ತದೆ. ಹೌದಾ? ಅದು ಗೊತ್ತಿಲ್ಲ ನನಗೆ, ಮತ್ತೆ ತಪ್ಪು ಹೇಳೋದು ಬೇಡ. 40 ವರ್ಷ ಆಗೈತೆ ಅದು. ನಮ್ಮದು ತುಮಚಿ ಬಬಲೇಶ್ವರ ಎತ್ತಿರೋರು ಎಷ್ಟು? 3,600 ಕೋಟಿ ರೂಪಾಯಿ. 3,600 ಕೋಟಿ ರೂಪಾಯಿ ಎಣ್ಸಾಕೆ ಸಾಧ್ಯ ಇಲ್ಲ. ಎಷ್ಟು ಮಂದಿಗೆ? ಎರಡು ಹೋಬಳಿ, ಒಂದು ತಿಕೋಟ ಹೋಬಳಿ, ಒಂದು ಜಮಖಂಡಿ ಗುಂಡ್ರ ಕೊಡು ಅಂತೇಳಿ ಜಮಖಂಡಿ ಹೋಬಳಿ, ಒಂದು ಸಾವಳಗಿ ಹೋಬಳಿ. ಎರಡು ಹೋಬಳಿಗೆ 1,35,000 ಎಕರೆಗೆ 3,600 ಕೋಟಿ ರೊಕ್ಕದಾತ. ಇಲ್ಲಿ ಇಂಜಿನಿಯರ್ ಅದಾರ. ಅಲ್ಲಿ ಮಹದಾಯಿ ಯೋಜನೆ ಸಲುವಾಗಿ ಧಾರವಾಡನಾಗ ನರಗುಂದಾಗೆಲ್ಲ ಹೋರಾಟ ಮಾಡಾಕತ್ತಾರ. ಎಷ್ಟು ಸಲ ಹೋರಾಟ ಮಾಡ್ತಿದ್ರು ಅವರು? ಕುಡಿ ನೀರಿನ ಸಲುವಾಗಿ 7.5 TMC ಸಲ ಹೋರಾಟ ಮಾಡ್ತಿದ್ರು. 7.5 TMC 5 ಜಿಲ್ಲೆ, 5 ಜಿಲ್ಲಕ್ಕ 7.5 TMC ನೀರು. ಕಡೆಗೆ ಸಿಕ್ಕಿದಷ್ಟು 3.8 TMC ನೀರು 5 ಜಿಲ್ಲೆಗೆ. ನಿಮ್ಗೆ ಎರಡು ಹೋಬಳಿಗೆ 6.8 TMC, ಎರಡು ಹೋಬಳಿಗೆ 6.8 TMC, ಅಲ್ಲಿ 5 ಜಿಲ್ಲೆಗೆ 3.8 TMC. ಯಾರಿಗೂ ನಿಮ್ಗೆ ಅರ್ಥ ಆಗಿಲ್ಲ. ಮತ್ತು ಇವೆಲ್ಲಾನು ಕೂಡ ನಾವು ಇದು ನೋಡಿ ತುಬ್ಚಿ ಬಬಲೇಶ್ವರ ನಾವು ಹಿನ್ನೀರು ಮಾಡ್ಕೊಂಡಿದ್ದೀವಿ. ಅದಕ್ಕೆ ನಾನು ಗೋದಾವರಿ ಅಂತ ನೀರು ಸೇರಿಸಿದ್ನಿ, ಏನೇನೋ ಮಾಡಿಸಿ ಗೋಳೆ ಮಾಡಿ ನೀರು ಗೋಳೆ ಮಾಡಿ ಚಾಲೂ ಮಾಡಿದೀವಿ. ತುಕಾರಾಮ್ ಕೂಡ ಹಗರಿಲ್ಲ ಅದು. ಮಹಿಷಾಳ ಯೋಜನೆ 40 ವರ್ಷ ನಾವು ಮಾಡಿದ್ದು 2-3 ವರ್ಷನಾಗ. ಮತ್ತೆ ತಿಳ್ಕೊಂಡೆ ಎಕ್ವಾಡೆ ಕೃಷ್ಣಾದಿಂದ ಭೀಮಾಕ್ ಈಗ ಮನ್ ಚಡಚಣ ಕೆರೆ ತುಂಬಿಸಾಕತ್ತೀವಿ. ನಿಮ್ಮಂಗೆ ಐತೆ ಅದು ಪರಿಸ್ಥಿತಿ. ಚಡಚಣ ಹೋಗ್ಲಿ, ಹಿಂಚಗೇರಿ, ಜಿಗ್ಗಿರಿಗೆ, ನಿಮ್ ಬೀಗರು ಬಿಜಿರು ಇರ್ಬೇಕು ಆ ಕಡೆ ಎಲ್ಲ. ಗುಂದ್ವಾನ ಈಗ ಮನ್ ಟ್ರಯಲ್ ಮಾಡಿವಿ. ಈಗ ಅವರು ನಿಮ್ಮಂಗ ಇದು ಆಗ್ತಾರೆ. ಇಲ್ಲಿ ಸ್ವಲ್ಪ ಸಮಸ್ಯೆ ಐತಿ, ಇಲ್ಲ ಅಂತಲ್ಲ. ಆ ಸಮಸ್ಯೆಯನ್ನ ನಿಶ್ಚಿತವಾಗಿನೂ ಕೂಡ ಅದನ್ನು ನೀರು ನಿರ್ವಹಣೆ ಮಾಡ್ಕೋಬೇಕು. ಆ್ಯಕ್ಚುಲಿ ನೀವು ಕಮಿಟಿ ಮಾಡ್ಕೋಬೇಕೆಲ್ಲ, ಬಾಬಾನಗರದವರು ಬಿಜ್ಜಿರಿಯವರೆಲ್ಲ ಮಾಡ್ಕೊಂಡು ಪಾಳೆ ಹಚ್ಕೊಂಡು ಈಗ ಎಲ್ಲಾನು ಸರ್ಕಾರಿ ಮಾಡ್ಬೇಕಂದ್ರೆ ಆಗಂಗಿಲ್ಲ. ಸ್ವಲ್ಪ ನೀವು ಪಾಳೆ ಪ್ರಕಾರ ಹಚ್ಕೊಂಡು ನೀರು ನಿರ್ವಹಣಾ ಕಮಿಟಿ ಅಂತ ಇರ್ತಿದ್ದು ಮೊದಲು, ಈಗಿಲ್ಲ. ಈಗ ಮಾಡ್ಬೇಕದನ್ನ ವಾಲ್ಮೀದೊಂದು ಕರ್ಸ್ರಿ.
ಆ ಪೊಟೆನ್ಷಿಯಲ್ ಇಲ್ಲಿಗೆ ಪೊಟೆನ್ಷಿಯಲ್ ಡಿಕ್ಲರೇಷನ್ ಪ್ರಾಬ್ಲಮ್ ಇಲ್ಲ. ತುಪ್ಚಿ ಬಬಲೇಶ್ವರ ಕೆಲಸ ಮಾಡ್ತಿಲ್ಲ, ಅಲ್ಲಿ ನಾವು ಪೊಟೆನ್ಷಿಯಲ್ ಡಿಕ್ಲೇರ್ ಮಾಡ್ಕೊಳಕ್ ಆಗಂಗಿಲ್ಲ. ಯಾಕಂದ್ರೆ ನಾನು ನೋಟಿಫಿಕೇಶನ್ ಆಗಿಲ್ಲ. ಪೂರ್ವ ತಯಾರಿ ಅಂತ ಹೇಳಿ ನಾವು 14,000 ಕೋಟಿ ಖರ್ಚು ಮಾಡಿ ಹೋಗ ಅಲ್ಲಿ ಹೊಲಕ್ಕೆ ಕೊಡೋ, ಹೊಲ ಭೂಮಿಗೆ ನೀರು ಕೊಡಕ್ಕೆ ಬರಕಿಲ್ಲ, ಕೆರೆಗಳಿಗೆ ಅಷ್ಟೇ ಕೊಡ್ಬೋದು. ಅಲ್ಲಿ ಆ ಕಡೆ ಮುಳವಾಡ್ನಾಗ ಮತ್ತು ಕಮಿಟಿ ಮಾಡ್ರಿ, ಇಲ್ಲೇನು ಸಮಸ್ಯೆ ಇಲ್ಲ, ಹೊಲಗಳಿಗೆ ನೀರು ಕೊಡ್ತೇವೆ ನೀವು. FIC ಈಗ 400 ಕೋಟಿ ರೂಪಾಯಿ FIC ಎಲ್ಲರೂ ಟೆಂಡರ್ ಆಗಿದಾವೆ ಈಗ. ಹಿಂಗೆ ನೀವು ಭಾಳ ಪುಣ್ಯವಂತರಿಗೆ. ಸ್ವಲ್ಪ ಸಂಕಟಗಳು ಇರ್ತಾವ, ಸಣ್ಣ ಸಣ್ಣ ಸಮಸ್ಯೆ, ಆ ಸಂಕಟಗಳನ್ನು ಬಗೆಹರಿಸೋಣಂತ. ವಿಘ್ನಗಳು ಇರುವುದೇ, ಆ ವಿಘ್ನಗಳನ್ನು ಬಗೆಹರಿಸಿ ಮುಂದಿನ ಸಲ ಚಾಚು ತಪ್ಪದಾಗ ನೀರು ಮಾಡುವುದಲ್ಲದೆ ನಮ್ಮ ಬೆಳೆಗಾರ ವಕೀಲರು ಹೇಳ್ಯಾರಲ್ಲ, ಆ ಒಂದು ಪ್ರಯತ್ನವನ್ನು ಕೂಡ ಇವತ್ತು ದಿವಸ ಏನು ಅದನ್ನ ಫಿಸಿಬಿಲಿಟಿ ನೋಡ್ತೀನಿ ನಾನು. ವಕೀಲರು ಹಿಂಗೆ ಹಿಂಗೆ ಹೇಳ್ತಾರೆ, ಹಿಂದ್ಕೊಮ್ಮೆಲ್ಲ ಅವರೆಲ್ಲ ನಮ್ಗೆ ಹಿಂದಕ್ಕೆ ನಮ್ಗೆ ಹೇಳೇ ನಮ್ಗೆ ಸೋಲಿಸಿದ್ರು ಹಿಂಗೆ. ಅಲ್ಲಲ್ಲ ಅಲ್ಲಲ್ಲ ಹಿಂದೆ ಅಲ್ಲ ಹಿಂದಕ್ಕೆ ಹಿಂಗೆ ಹಿಂಗೆ ಹೇಳಿರಲ್ಲ, ಸುಳ್ಳು ಹೇಳ್ಕೋತ.
ಇಲ್ಲ, ಬಾಬಾನ ಮಾಡಿದಂತ ಹೇಳಿ ಸರ್.
ಅಲ್ಲಲ್ಲ ನೀವೆಲ್ಲ ಹೇಳ್ತೀರಿ ಹಿಂದಕ್ಕೆ ಏನೋ ಹಂಗೆ ಕತೆ ಹೇಳಿದ್ಬಿಟ್ರು ಇವರೆಲ್ಲ. ಮುಂದೆ ಕಡೆ ಗುಡ್ಚಾಪಿ ಖಾಲಿ ಮಾಡ್ಕೊಂಡು ಹೋದ್ರು ಸುಮ್ಮನೆ ಸುಳ್ಳು ಹೇಳಿ. ಏನ್ರಿ ನೀರು ತರ್ತೀವಿ, ಅಲ್ಲಿ ತರ್ತೀವಿ, ನೀರು ತರ್ತೀವಿ, ಮಾಡ್ತೀವಿ ಏನೋ ಹೇಳಿದ್ರಲ್ಲ ವಕೀಲರ.
ಈಗ ಇಲ್ಲಿ ಬರ್ಬೇಕಾದ್ರೆ ಅದೇ ಕಾರಣ ಸರ್, ಇಂಥವೆಲ್ಲ ಆಗ್ಯಾವ
ಆ
ನೀರು ಬರಂಗಿಲ್ಲ ಅವರು ಒಪಿನಿಯನ್ ಹೇಳಿಲ್ರಿ ಸರ್, ಅದಕ್ಕೆ MB Patil ಸೆಲೆಕ್ಟ್ ಮಾಡ್ತೀವಿ ನಾವು.
ವಾಸ್ತು ಸರಿ ಇಲ್ಲ ಅಂತ ಹೇಳಿ. ಹೌದು, ವಾಸ್ತು ಸರಿ ಇಲ್ಲ ಅಂತ ಬಿಟ್ರಿ ನೀವು. ಅದೇನೇ ಇರಲಿ, ಇವತ್ತು ನೀರಾವರಿ ಆಯ್ತಂದ್ರೆ ಸಮೃದ್ಧಿ ಆಗ್ತದ. ಸಾವಿರಾರು ವರ್ಷ ನೀವು ಕಷ್ಟ ಬಂದಿದ್ದೀರಿ. ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇವತ್ತು ದಿವಸ ಬಹಳ ಸಂತೋಷದಿಂದ ಇರ್ತಾರ, ಒಳ್ಳೆ ಬಾಳ್ವೆ ಆಗ್ತೈತಿ. ಈಗ ಎಲ್ಲ ಕಡೆ ಮೊದಲೆಲ್ಲ ಈಗ ಏಟಿದ್ದು ಭೂಮಿ ಕಿಮ್ಮತ್ 2 ಲಕ್ಷ 3 ಲಕ್ಷ ಅಟ್ಟೆ. ಮೊದಲು ಎಷ್ಟಿತ್ತು? 2 ಲಕ್ಷ ಇತ್ತು. 50,000, 1 ಲಕ್ಷ, 2 ಲಕ್ಷ ತಗೋರಿ. ಈಗ ಎಷ್ಟಾಗ್ಯದ? 20 ಲಕ್ಷ ಆಗ್ಯದ. ಯಾಕಾಗೈತಿ? ನೀರ್ ಸಲುವಾಗಿ. ಮೊದಲು 10,000 ರೂಪಾಯಿ ನೀವು ಗಳಿಸ್ತಿದ್ರಿ, ಈಗ 1 ಲಕ್ಷ ರೂಪಾಯಿ. ನೀವು ಈಗ ಒನ್ವಾಡದಾಗ ಹೇಳಿದ್ರು 1 ಲಕ್ಷ ಟನ್ ಕಬ್ಬು ಬೆಳೆಯತ್ತಾರ ಅವರು. 1 ಲಕ್ಷ ಟನ್ ಹೊನವಾಡದಾಗ ಒಂದೂರಾಗ. ಮೊನ್ನೆ ಪಡೇಕ್ನೂರ್ಗೆ ಹೋಗಿದ್ನಲ್ಲಿ, ಹೂವಿನ ಪರ್ಗಿ ದೇವರ ಪರ್ಗಿ ಅಂತ ಹೇಳ್ತಲ್ಲ, ಆ ಒಂದು ಪಡೇಕ್ನೂರು ಕೆರೆಯಿಂದ 6 ಹಳ್ಳಿ ಕೂಡಿ ಒಂದು ಶುಗರ್ ಫ್ಯಾಕ್ಟ್ರಿ ನಡೆಸೋದು ಕಬ್ಬು ಬೆಳೆಯತ್ತಾರ. 65 ಕೋಟಿ ರೂಪಾಯಿ ಸಕ್ಕರೆ ಇದು ಏನು ಇದು ಬೆಳೆದಾರ, ಕಬ್ಬು ಬೆಳೆದಾರ. 65 ಕೋಟಿ ರೂಪಾಯಿ ಹಳಿದ ಮತ್ತೆ ಈಗ 100 ಕೋಟಿ ದಾಟಿರ್ಬೇಕು. ಈಗ ಇವ್ರದೇ ಹೊನವಾಡದ 30 ಕೋಟಿ ಆಗ್ತದೆ. ಸಂಗಾಪುರ ಒಂದು ಸಣ್ಣ ಊರಾಗ ಅವರು ಎಷ್ಟು ಎಷ್ಟಪ್ಪ ಸಂಗಾಪುರದಾಗ?
1500, 1500,
ಸಂಗಾಪುರದಾಗ ಎಷ್ಟು ಕೈ ಬೆಳಿತಾರ?
1500 ಕೋಟಿ.
ಒಂದು 6 ಹೆಕ್ಟೇರ್ ಇರಬೇಕು, 1500 ಹೆಕ್ಟೇರ್ ಎಷ್ಟು ಅದು ಒಂದು 45 ಕೋಟಿ ರೂಪಾಯಿ ಬೀಳ್ತದೆ ಸಣ್ಣ ಊರಾಗ. ನೀರಾವರಿಯಿಂದ ಸಮೃದ್ಧಿ ಆಗ್ತದೆ. ಮತ್ತು ಜನಕ್ಕೆ ಏನು ಬೇಕು? ನೀರ. ಮತ್ತು ನೀರಿಂದ ಆಹಾರ ಬೆಳೀದ್ ನೀವು. ಆ ಜೊತೆಗೆ ಶಿಕ್ಷಣಕ್ಕೂ ಹೆಚ್ಚಿನ ಒತ್ತನ್ನು ಕೊಡಬೇಕು. ಆ ಕೆಲಸ ನಿಶ್ಚಿತವಾಗಿ ಮಾಡ್ತೀನಿ. ತಾವೇನು ಬೇಡಿಕೆಗಳನ್ನ ಇಟ್ಟಿದ್ದೀರಿ, ಬೇಡಿಕೆಗಳನ್ನ ಕೂಡ ಎಲ್ಲನೂ ಕೂಡ ಪೂರೈಸುವ ಜೊತೆಗೆ ಪ್ರಮುಖವಾಗಿ ಈಗ ಸಾವುಕಾರ ಹೇಳಿದ್ರಿ, ಈಗ ಕಲ್ಯಾಣ ಮಂಟಪ ಅಂತ ಹೇಳಿ ನಿಮ್ಮೂರು ಎಲ್ಲರನ್ನೂ ಫುಲ್ ನೀರು ಕೊಟ್ಬಿಟ್ರೆ ನೀವೇ ಪಟ್ಟಿ ಹಾಕೊಂಡು ಕಲ್ಯಾಣ ಮಂಟಪ ಕಟ್ಕೋತೀರಿ, ನಮ್ಗೆ ಕೇಳ್ತೀರ ಅವಾಗ. ಯಾಕೆ ಬೇಕಿಲ್ಲ? ಅದಕ್ಕೂ ಹೂವನಲ್ರಿ ನೋಡು. ಮತ್ತೆ ನಾವು 5 ಲಕ್ಷ ಕೊಟ್ಟಿವಲ್ರಿ. ಎಲ್ಲಿ ಬಿಟ್ಟು ನಮ್ದಲ್ಲಪ್ಪ, ದೇವ್ರದ್ದು ಬಿಡು. ನಾ ಹೇಳಿದಲ್ಲ, ದೇವ್ರಿಗೆ ಕೊಡೋಷ್ಟು ಶಕ್ತಿ ನಮ್ದಲ್ಲ, ದೇವ್ರು ನಮ್ಗೆ ಕೊಟ್ಟ ನಾವು ದೇವ್ರಿಗೆ ಇದು ಮಾಡಿದ್ವಿ. ಒಟ್ಟ ಇರ್ಲಿಲ್ಲ ಬಿಡು, ಭಾಳ ಹೇಳ್ಕೊಬೇಡಿ. ನಾನು ನೀರಾವರಿ ಹೇಳ್ಕೊಂಡು ಸಣ್ಣ ಪುಟ್ಟ ಏನು ಗುಡಿ ಕಟ್ಟಿದ್ವು ಗಾಡಿ ಮಾಡಿದ್ ಹೇಳ್ಕೊಂಡು ಯಾರು ಸಣ್ಣ ನೋಡಿದ್ರ ನಮ್ಮ ಅಧ್ಯಕ್ಷದ 3000 ಗುಡಿ ಕಟ್ಟಿದ್ವಿ. ಹೇಳಬೇಕಂದ್ರೆ ಹೇಳ್ತೀನಿ ನಾನು. ಗುಡಿ, ಸಮುದಾಯ ಭವನ, ಮಸೂದಿ ಎಲ್ಲ ಕೂಡಿದ್ರೆ 3000. ಏನ್ ಯಾಕೋಬ ಆ 3000ಕ್ಕ ಒಂದೊಂದು 100 ಓಟನ್ನು 3 ಲಕ್ಷ ಆಕೈತಿ ಓಟ. ಬೀರ್ ನಿರ್ವಹಿಸಿ ಇರ್ಬೋದು, ಮಲ್ಲಿಕಾರ್ಜುನ ಇರ್ಬೋದು, ಯಾವುದೇ ಇರ್ಬೋದು, ಮಸೂದಿ ಇರ್ಬೋದು. 3000 ಗುಡಿಗೆ ಒಂದೊಂದು 100 ಅಂದ್ರೆ 3 ಲಕ್ಷ ಓಟ್ ಆಕೈತಿ. ನಮ್ಮ ತಕ್ಷಣ ನಮ್ಮ 3 ಲಕ್ಷ ಓಟೇ ಇಲ್ಲಲ್ಲ. ಬೇರೆಯವ್ರಿಗೆ ಯಾವ ಓಟೇ ಬೀಳ್ಬಾರ್ದು. ಆಯ್ತಪ್ಪ, 50 ಓಟ್ ಹಿಡೀರಿ, 1.5 ಲಕ್ಷ ಓಟ್ ಆತಪ್ಪ. ಕತ್ತಿ ಬಾಳ ದೊಡ್ಡದೈತಿ. ಇವೆಲ್ಲ ಅಕ್ಕಗಳು ನಗಕತ್ತಾವ ನೋಡ್ರಿ ಹೆಂಗದಾರ. ಏ ಅವ್ರು ಹಿಡಿತಾರ, ನೀವು ಒಂದು ತುಸು ಗದ್ದಲಾಗೋದು. ಮತ್ತೆ ಅದ್ರ ಹಿರಿಯರು ಹಿಡಿತಾರ ಸ್ವಲ್ಪ, ಯುವಕರದಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿರ್ತದೆ. ಅದಕ್ಕೆ ಬರುವಂತ ದಿವಸದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮತ್ತೆ ಈಗ ನಾವು ಉದ್ಯೋಗ ಮಂತ್ರಿ ಆಗಿವಲ್ಲ, ಇಂಡಸ್ಟ್ರಿ ಮಂತ್ರಿ ಆಗಿ ಮತ್ತೆ ಈಗ ನೀರಾವರಿ ಆಯಿತು. ಬಿಜಾಪುರಕ್ಕೆ ಹೆಂಗ ನಾವು ಯಾವಾಗಲೂ ಹೇಳ್ತಿದ್ವಿ, ಶರದ್ ಪವಾರ್ ಮಾತು ಮಾತಾಡ್ತಿದ್ವಿ. ಶರದ್ ಪವಾರ್ ಹೆಂಗ್ ಬಾರಾಮತಿ ಮಾಡಿದಾರಲ್ಲ, ನೀರಾವರಿ ಆಯಿತು, ಅಗ್ರಿ ಪ್ರೊಸೆಸಿಂಗ್ ಆಯಿತು, ಇಂಡಸ್ಟ್ರಿ ಆಯಿತು. ಬಾರಾಮತಿ ತರ ನಮ್ದು ಆಗ್ಬೇಕು ನಮ್ಮ bijapur ಜಿಲ್ಲೆ. ಈಗ ಒಂದು 42,000 ಕೋಟಿ ರೂಪಾಯಿ ಅಷ್ಟು ಮೊನ್ನೆ ಈಗ ಫಾಕ್ಸ್ಕಾನ್ ಕಂಪನಿ ಹೇಳ್ತೀನಿ, ಅಲ್ಲೊಂದು 500 ಮಂದಿ ಯುವಕರಿಗೆ ನೌಕರಿ ಕೊಡುತ್ತೀನಿ. ನನ್ನ ಪೀರಿಯಡ್ನಾಗ ಒಂದು ಕನಿಷ್ಠ ಪಕ್ಷ ಒಂದು 4-5 ಸಾವಿರ ಮಂದಿಗೆ ಇಂಡಸ್ಟ್ರಿ ಮಂತ್ರಿಯಾಗಿ ಇಂಡಸ್ಟ್ರಿ ತಂದು ಉದ್ಯೋಗ ಕೊಡೋದಲ್ಲದೆ ಈ ಬೇರೆ ಬೇರೆ ಕಾರ್ಖಾನೆ ನಾವು ಹೇಳಿದ್ರೆ ಕೇಳ್ತಾರೆ. ಅವ್ರಿಗೆ ಈಗ ಮೊನ್ನೆ ಟೊಯೋಟಾದಾಗ ಒಂದು 400 ಮಂದಿ ಸೆಲೆಕ್ಟ್ ಆದ್ರು. ಚಲೋ company, Japan Toyota company, Innova ಐತ್ಲ ನಿಮ್ಮ ಇನೋವಾ ಗಾಡಿ ಐತ್ಲ ಆ ಕಂಪನಿ ಕಿರ್ಲೋಸ್ಕರ್ ಟೊಯೋಟಾ. ಮೊನ್ನೆ ಇಂಟರ್ವ್ಯೂ ಮಾಡಿ ಎಲ್ಲರನ್ನೂ ತೊಗೊಂಡ್ರು ಹುಡುಗರನ್ನ, ITI ಮತ್ತು ಡಿಪ್ಲೊಮಾ ಹುಡುಗರನ್ನ. ಇವರು ಫಾಕ್ಸ್ಕಾನ್ದವ್ರು ತಗೋತೀವಿ ಅಂತ ಹೇಳಿದ್ರು. ಅದು ಫಾಕ್ಸ್ಕಾನ್ ಆ್ಯಪಲ್ ಫೋನ್ ಇರ್ತದಲ್ಲ, ಅದು ದೊಡ್ಡ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್.
ಅವರು ಕೂಡ ಮೊನ್ನೆ ಹೇಳಿದ್ರು, ಈಗ ಅದೊಂದು ಈ ತಿಂಗಳಾಗ ಅವ್ರಿಗೂ ಕೂಡ ಮಾಡ್ತೀವಿ. ಒಂದೊಂದು ಒಂದೊಂದು ಕಾರ್ಖಾನೆ ಬಂದು ನಿಮ್ಮ ಒಟ್ಟು ಸ್ವಲ್ಪ ನಮ್ಮ ಜಿಲ್ಲಾದಾಗ ಒಂದು 10,000 ಮಂದಿಗೇ ಒಂದು ನೌಕರಿ ಸಿಕ್ಕರೆ ಸ್ವಲ್ಪ ಅದನ್ನು ಆ ಖಾತೆ ತಗೊಂಡದಕ್ಕೂ ಸಮಾಧಾನ ಆಕತಿ. ಮುಂದಿನ ಒಂದು ಕನಿಷ್ಠ ಪಕ್ಷ 1 ಲಕ್ಷ ಕೋಟಿ ರೂಪಾಯಿ ಅಷ್ಟರ ಇಂಡಸ್ಟ್ರಿ ಇಲ್ಲಿ ಬರ್ಬೇಕು, ನಮ್ಮ ಇಂಡಸ್ಟ್ರಿ ಬರಬೇಕು. ಆ ಇಂಡಸ್ಟ್ರಿಗಳ ಮುಖಾಂತರ ಒಂದು 10,000 ಮಂದಿಗೆ ಅಲ್ಲಿನೂ ಕೂಡ ನೌಕರಿ ಸಿಗಬೇಕು. ಆ ದಿಶೆಯಲ್ಲಿ ನಿಮ್ಮ ಆಶೀರ್ವಾದದಿಂದ ಪ್ರಯತ್ನ ಮಾಡ್ತೀವಿ ನನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಬರುವಂಥದ್ದಿಗೋಸ್ಕರ ತಮ್ಮ ಪ್ರಮುಖವಾದ ಆಸೆ ನೀರು ಬರಬೇಕು, ಸುಸಜ್ಜಿತವಾಗಿ ಬರೋಕೆ 3 ಹಳ್ಳಿಗೆ ನೀರು ತರಕ ನಾ ಮಾತು ಕೊಡ್ತಾ ಇದ್ದೀನಿ. ಈಗ ಆ ಸೋಮನಾಥ್ ಸಾವ್ಕಾರ್ಗೂ ಸ್ವಲ್ಪ ವಾರ್ನಿಂಗ್ ಕೊಡ್ತೀನಿ, ಮುಂದಿನ ಸಲ ಟೇಲೆಂಟ್ ಮ್ಯಾಲ ಬರ್ಬೇಕು, ಮತ್ತೆ ಬೇರೆ ಬೇರೆ ಏನೇನು ಮಾಡೋದಿತ್ತಲ್ಲ ಅದನ್ನೆಲ್ಲ ಕೂಡ ಮಾಡುವಂಥದ್ದು ಆಗ್ಬೇಕು. ಯಾಕಂದ್ರೆ ಬಂದಿಲ್ಲ ಅಮೋಘ ಸಿದ್ದೇಶ್ವರ ಗುಡಿ ಮುಂದೆ ನನಗೆ ಮಾತು ಕೊಡಿಸಿ ನನಗೆ ಕೋಟೆ ಮಾಡಬೇಡ್ರಿ ಯಾಕೆ ಹಾನ್ರಿ. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.